ಮುಗಿದ ಬಳಿಕ ಫ್ಲಾಗ್ ಹಾಸ್ಟಿಂಗ್ಗೆ ನಾನು ಎಲ್ಲ ಗಣ್ಯರನ್ನು ಆಹ್ವಾನಿಸ್ತೀನಿ. ಸಹಕಾರ ಕೊಟ್ಟಂತ ಎಲ್ಲ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿ, ಈ ಗೌರವಾರ್ಪಣೆ ಆದ ಕೂಡಲೇ ತಕ್ಷಣವೇ ಈ ಟ್ರೈನಿಗೆ ಹಸಿರು ನಿಶಾನೆ ತೋರಿಸಿ.
ಹಿಂದೆ ದುಡ್ಡಿದ್ದಿಲ್ಲ, ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ. ಇವತ್ತು ದುಡ್ಡಿದೆ, ಕೆಲಸ ಮಾಡೋದು ಹೇಗೆ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಂತ ಅವ್ರು ಮಾತಾಡ್ತಾ ಇದ್ರು. ಅಂದ್ರೆ ಹಿಂದೆ ನೀವು ನಿಮ್ ತಂದೆ ತಾಯಿಂದರು ಟ್ಯಾಕ್ಸ್ ಕಟ್ತಾ ಇದ್ರು, ಹಿಂದೆ ಯಾಕೆ ಅಭಿವೃದ್ಧಿ ಕೆಲಸ ಆಗ್ಲಿಲ್ಲ? ಇವತ್ತು ಕೂಡ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಇವತ್ತು ಹೇಗೆ ಈ ರೀತಿಯಂತ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ ಅಂತ ತಾವೇ ಯೋಚನೆ ಮಾಡಿದ್ರೆ ಆಯ್ತು. ಗುಡ್ ಗವರ್ನೆನ್ಸ್ ಇದ್ರೆ ಏನ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಅನ್ನೋಕ್ಕೆ ಸನ್ಮಾನಿತ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವ. ನಿಮ್ ರಾಘಣ್ಣ ಕೇವಲ 2 ವರ್ಷದಲ್ಲಿ ನಮ್ಮ ಶಿವಮೊಗ್ಗ ಟೌನ್ ಅಲ್ಲಿರುವಂತ 3 ಆರೋಪಿಗಳನ್ನು ಮುಗಿಸುವಂತ ಕೆಲಸವನ್ನು ಮಾಡಿ ಈಗಾಗಲೇ ನಿಮಗೆ ಲೋಕಾರ್ಪಣೆ ಮಾಡಿದ್ದೀನಿ. ನಮ್ಮ ಭದ್ರಾವತಿ ಶಾಪ ಆಗ್ತೀನಿ, ಅದೊಂದು ಇನ್ನೊಂದು 2 ತಿಂಗಳಲ್ಲಿ ಮುಗಿಸುವಂತ ಕೆಲಸವನ್ನು ಕೂಡ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬೆಂಗಳೂರು ಸುಮಾರು 2,500 ಕೋಟಿ ಖರ್ಚು ಮಾಡಿ ಒಂದು ಕೆಲಸ ಆಗ್ತಾ ಇದೆ. ಅಲ್ಲಿ ಆದಷ್ಟು ಬೇಗ ಕೆಲಸ ಮುಗೀತು ಅಂದ್ರೆ ನಮ್ಮ ಶಿವಮೊಗ್ಗ ಜಿಲ್ಲೆಯವರಿಗೆ ಮುಂಬೈ ಇರ್ಬೋದು, ಪೂನಾ ಇರ್ಬೋದು, ಅಹಮದಾಬಾದ್ ಇರ್ಬೋದು, ಜೈಪುರ್ ಇರ್ಬೋದು, ದೆಹಲಿ, ಚಂಡೀಗಢ ಇದೆಲ್ಲಕ್ಕೂ ಕೂಡ ಲಿಂಕ್ ಸಿಗುತ್ತೆ ನಮಗೆ. ಮೇನ್ ಟ್ರೈನು ನಮಗೆ ಲಿಂಕೇಜ್ ಸಿಕ್ಕರೆ. ಅದೇ ರೀತಿ ನಮ್ಮ ಭಾರತದ ಪೂರ್ವ ಮತ್ತು ಈಶಾನ್ಯ ಭಾಗಕ್ಕೂ ಕೂಡ ಭುವನೇಶ್ವರ, ಗುವಾಹತಿ ಈ ಕಡೆ ಈ ದಿಕ್ಕಲ್ಲೂ ಕೂಡ ನಮಗೆ ಲಿಂಕ್ ಸಿಗುತ್ತೆ. ಅಂದ್ರೆ ಬರುವಂತ ಇನ್ನು 4-5 ವರ್ಷದಲ್ಲಿ ಶಿವಮೊಗ್ಗದಿಂದ ಯಾವುದೇ ರಾಜ್ಯಕ್ಕೂ ಕೂಡ ಇಲ್ಲಿಂದ ನೇರವಾದಂತ ಟ್ರೈನ್ಗಳನ್ನ ಬಿಡ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್ ಇವತ್ತು ಡೆವಲಪ್ಮೆಂಟ್ ಆಗ್ತಾ ಇದೆ. So within 1 or 2 years ಮುಗೀತು ಅಂದ್ರೆ ಡಬ್ಲಿಂಗು ಆಗ್ಲಿಕ್ಕೆ ನಮ್ಮೊಂದು 2-3 ವರ್ಷ ಬೇಕಾಗುತ್ತೆ. ಇನ್ನೊಂದು 5 ವರ್ಷದಲ್ಲಿ ನಮ್ಮ ಶಿವಮೊಗ್ಗ ಹೊಸದಾಗಿ ಮದ್ಮಕ್ಕಳಂತೆ ತಯಾರು ಮಾಡ್ಲಿಕ್ಕೆ ಏನೇನ್ ಬೇಕು ರೆಡ್ಡಿ ಅವರೇ, ಹಂಗೆ ಅಂತ ಇನ್ನೊಂದು ಮದುವೆ ಆಗಂಗಿಲ್ಲ. ಕೊಂಕಣ್ ರೈಲ್ವೆಗೆ ನಮ್ಮ ಶಿವಮೊಗ್ಗವನ್ನ ಲಿಂಕ್ ಮಾಡಬೇಕು ಅಂತ ತುಂಬಾ ಪ್ರಯತ್ನ ಆಗಿತ್ತು, ಆಗಲ್ಲ. ವೆಸ್ಟರ್ನ್ ಘಾಟ್ ಇಶ್ಯೂಸ್ಗಳೆಲ್ಲ ಇರೋದ್ರಿಂದ ಈಗ ಶಿವಮೊಗ್ಗದಿಂದ ಬೀರೂರು, ಬೀರೂರಿಂದ ಕಡೂರು, ಕಡೂರಿಂದ ಚಿಕ್ಕಮಗಳೂರಿಗೆ ಏನಿದೆ, ಅಲ್ಲಿ ಚಿಕ್ಕಮಗಳೂರಿಂದ ಹಾಸನಕ್ಕೆ ಸುಮಾರು 60 ಕಿಲೋಮೀಟರ್ ಅಲ್ಲಿ ರೈಲ್ವೆ ಟ್ರ್ಯಾಕ್ ಮಾಡಿಸಿದ್ರೆ ವಸಂತ್ ಕುಮಾರ್ ಅವರೇ, ಅಲ್ಲಿಂದ ಸುಬ್ರಹ್ಮಣ್ಯ, ಸಕಲೇಶ್ಪುರ, ಸುಬ್ರಹ್ಮಣ್ಯ, ಮಂಗಳೂರು ಹಳೆ ರೂಟ್ ಇದೆ. ಅಂದ್ರೆ ಕಮ್ಮಿ ಖರ್ಚಲ್ಲಿ ನಮ್ಮ ಶಿವಮೊಗ್ಗದಿಂದ ಮಂಗಳೂರಿಗೆ ಕೋಸ್ಟಲ್ ಲೈನ್ಗೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. 100ಕ್ಕೆ 100 ಅದನ್ನು ಕೂಡ ಬರುವಂತ ಬಜೆಟ್ ಅಲ್ಲಿ ಅದನ್ನ ಸ್ಯಾಂಕ್ಷನ್ ಮಾಡಿಸಿ, ಆ ಕೆಲಸ ಶುರು ಮಾಡಿಸಿ ನಮ್ಮ ಶಿವಮೊಗ್ಗದಿಂದ ಮಂಗಳೂರಿಗೆ ಹೋಗಿ ಮೀನ್ಗೆ ತಿಂದ್ಕೊಂಡ್ ಬರಕ್ಕೆ ಏನ್ ಬೇಕು ಅದು ವ್ಯವಸ್ಥೆನೂ ಕೂಡ ನಿಮ್ ರಾಘಣ್ಣ ಮಾಡ್ತಾನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದ್ರೆ ಈ ರೀತಿ ಇವತ್ತು ದೇವರ ದಯೆಯಿಂದ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಶಿವಮೊಗ್ಗ, ಸಾಗರ, ತಾಳಗುಪ್ಪ 3 ಸ್ಟೇಷನ್ಗೆ ಸುಮಾರು 90 ಕೋಟಿ ಖರ್ಚು ಮಾಡಿ ಅಭಿವೃದ್ಧಿ ಆಗ್ತಾ ಇದೆ. ಭದ್ರಾವತಿದು ಕೂಡ ಹೋಮ್ವರ್ಕ್ ಆಗ್ತಾ ಇದೆ ಅಂತ ಈಗ ಆಲ್ರೆಡಿ ಹೇಳಿದ್ದಾರೆ. ವಿಶೇಷವಾಗಿ ನಮ್ಮ ವಯಸ್ಸಾದಂತವರಿಗೆ, ಲಗೇಜ್ ಹೆಚ್ಚಿಗೆ ಇದ್ದಂತವರಿಗೆ ಈ ಎಡಗಡೆಯಿಂದ ಬಲಗಡೆ ಹೋಗೋದು, ಬಲಗಡೆ ಎಡಗಡೆ ಬರೋದು ಕಷ್ಟ ಆಗ್ತಾ ಇತ್ತು. ಇದಕ್ಕೆ ಎಕ್ಸಲೇಟರ್ ಅನ್ನ ಅದು ಕೂಡ ಇದರಲ್ಲಿ ಸ್ಯಾಂಕ್ಷನ್ ಮಾಡಿಸಿ 2 ಓವರ್ ಬ್ರಿಡ್ಜ್ ಬರುತ್ತೆ. ಹಾಗಾಗಿ ನಿಮಗೆ ಮೆಟ್ಲು ಹತ್ತು ಹೋಗುವಂತ ಸಮಸ್ಯೆ ಅದು ಕೂಡ ತಪ್ಪುತ್ತೆ ಅಂತೇಳಿ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ವಿತಿನ್ 6-7 ಮಂತ್ಸ್ ಅಲ್ಲಿ ಅದು ಕೂಡ ಇಂಪ್ಲಿಮೆಂಟ್ ಆಗುತ್ತೆ. ಮತ್ತೆ ವಿಶೇಷವಾಗಿ ನಮ್ಮ ಶಿವಮೊಗ್ಗ ಇನ್ನು 38 ಪಾಯಿಂಟ್ಗಳಲ್ಲಿ ಹ್ಯಾಂಡ್ ಮಾಡ್ತದೆ, ಡಿಲೇ ಆಗ್ತದ್ರಿಂದ ಈ ಟೋಟಲ್ ರಸ್ತೆ ನಮಗೆ ಮುಗಿಸಕ್ಕೆ ತಡ ಆಗ್ತಾ ಇದೆ. ಈ ತಿಂಗಳು ಒಂದ್ ತಿಂಗಳಿಗೆ ಸಮಯ ಕೊಟ್ಟು ಅದನ್ನು ಕೂಡ ಕ್ಲಿಯರ್ ಮಾಡ್ಲಿಕ್ಕೆ ಆಗ್ತಾ ಇದೆ. ನೀವು ಆಶ್ಚರ್ಯ ಪಡ್ತೀರಿ, ನಿಮ್ಮ ರಾಘಣ್ಣ ಚುನಾವಣೆ ಪೂರ್ವದಲ್ಲಿ ಗಡ್ಕರಿ ಅವರು ಇಲ್ಲಿ ಬಂದಾಗ ಒಂದು ಲೀಸ್ಟ್ ಕೊಟ್ಟಿದ್ದೆ, ನಮ್ಮ ಕ್ಷೇತ್ರಕ್ಕೆ ಈ ಕೆಲಸಗಳು ಆಗ್ಬೇಕು ಅಂತ ಹೇಳಿ. ಚುನಾವಣೆ ಆದ್ಮೇಲೆ ಕೇಂದ್ರ ಸರ್ಕಾರ ಒಟ್ಟು ಶಿವಮೊಗ್ಗ ಕರ್ನಾಟಕಕ್ಕೆ 8,200 ಕೋಟಿ ಹಣವನ್ನ ಸ್ಯಾಂಕ್ಷನ್ ಮಾಡಿದೆ. ಅದರಲ್ಲಿ 3,100 ಕೋಟಿ ನಮ್ಮ ಶಿವಮೊಗ್ಗಕ್ಕೆ ಕೊಟ್ಟಿದ್ದಾರೆ ಅಂತ ನಾನು ತುಂಬಾ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
Member of Parliament, Lok Sabha Shri B.Y. Raghavendra ji, Shrimati Sharada Purna Nayak. ಶಿವಮೊಗ್ಗದು importance train ರನ್ನಿಂಗ್ಗೆ ತುಂಬಾನೇ ತುಂಬಾನೇ ಜಾಸ್ತಿ ಡೆವಲಪ್ ಆಗಿಬಿಡುತ್ತೆ. ಯಾಕಂದ್ರೆ ಅಲ್ಲಿ ಪಿಟ್ ಲೈನ್ ಫೆಸಿಲಿಟಿ ಬರ್ತಾ ಇದೆ. ಪಿಟ್ ಲೈನ್ ಫೆಸಿಲಿಟಿ ಅಂದ್ರೆ ಮೇಂಟೆನೆನ್ಸ್ ಫೆಸಿಲಿಟಿ. ಮೇಂಟೆನೆನ್ಸ್ ಫೆಸಿಲಿಟಿ ಆಗ್ಬಿಟ್ರೆ ಯಾರು ಇಷ್ಟಪಡ್ಲಿ ಬಿಡ್ಲಿ, ಟ್ರೈನ್ ಅಂತೂ ಸ್ಟಾರ್ಟ್ ಆಗೇ ಆಗುತ್ತೆ. ಸೊ ಅದು ನಮ್ಮ I should thank our honourable MP, because ಇವ್ರಿಗೆ ಕಷ್ಟಪಟ್ಟಿದ್ರಿಂದ ಅಂಥ ದೊಡ್ಡ ಪ್ರಪೋಸಲ್ ಬಂದಿರೋದು.
ಕೇವಲ 1.5 ತಿಂಗಳು ಆಗಿದೆ ಅವ್ರ ಎಲೆಕ್ಷನ್ ಅನ್ನ ಮುಗಿಸಿ. ಎಲೆಕ್ಷನ್ ಅನ್ನ ಮುಗಿಸಿ 2 ತಿಂಗಳು ಆಗಿದ್ರು ರೆಸ್ಟ್ ತಗೊಂಡ್ಲಿಲ್ಲ. ಚುನಾವಣೆ ಮುಗೀತು, ನೋಡೋಣ ಮತ್ತೆ ಚುನಾವಣೆ ಸಂದರ್ಭದಲ್ಲಿ ನಾವೇನಾರ ಮಾಡೋಣ ಅಂತ ಕೂತಿಲ್ಲ. ಯಾವತ್ತು ಗೆದ್ದಿದಾರೋ ಅಲ್ಲಿಂದ ಮತ್ತೆ ಪುಸ್ತಕ ಕೈಯಲ್ಲಿ ಶುರು ಆಯ್ತು. ಎಲ್ಲೆಲ್ಲಿ ಕೆಲಸಗಳು ನಿಂತಿತ್ತೋ ಅದನ್ನ ಮುಂದುವರಿಸುವಂಥದ್ದು, ಎಲ್ಲೆಲ್ಲಿ ಆಗಬೇಕೋ ಅದನ್ನ ಮಾಡೋ ಅಂಥದ್ದು. ನಾನು ಚೇಂಬರ್ ಆಫ್ ಕಾಮರ್ಸ್ ನ ಪ್ರೆಸಿಡೆಂಟ್ ಆದಾಗ ವಸಂತ್ ಕುಮಾರ್ ಆದ್ಮೇಲೆ ನಾನಾಗಿದ್ದು. ಅವಾಗೆಲ್ಲ ನಾವೊಂದು ಲಿಸ್ಟ್ ಮಾಡ್ಕೊಂಡು ಹೋಗ್ತಿದ್ವಿ ಎಂಪಿಗಳ ಹತ್ರ. 38 ಲಿಸ್ಟ್ ಇತ್ತು. ಪ್ರತಿ ವರ್ಷ ನಾನು ಹೊಸದಾಗಿ ಅಧ್ಯಕ್ಷ ಆದ್ರೆ ಇನ್ನೊಂದ್ 4 ಸೇರ್ಸೋದು, 42 ಆಗೋದು, ಹಂಗೆ 48 ಆಗೋದು. ಈಗ ನಾನು ವಸಂತ್ ಕುಮಾರ್, ನಮ್ ಗೋಪಿನಾಥ್ ಅವ್ರು ಕೂತಿದ್ದಾರೆ. ನಮಗೆ ಕೇಳಿದ್ರೆ ಇನ್ನೇನಾಗ್ಬೇಕು ಶಿವಮೊಗ್ಗಕ್ಕೆ ಅಂದ್ರೆ ನಮ್ಮ ಹತ್ರ ಲಿಸ್ಟ್ ಇಲ್ಲ, ಆದ್ರೆ ರಾಘಣ್ಣನ ಹತ್ರ ಲಿಸ್ಟ್ ಇದೆ ಏನಾಗ್ಬೇಕು ಶಿವಮೊಗ್ಗದಲ್ಲಿ ಅಂತ. ಅಂತಹ ಒಬ್ಬ ಅಧ್ಯಯನಶೀಲ, ಒಬ್ಬ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಸರಳವಾಗಿ ಸಿಗುವಂಥದ್ದು, ಪ್ರತಿಯೊಬ್ಬರ ಈ ನೋವಿಗೆ, ಸಂಕಷ್ಟಕ್ಕೆ, ಪರಿಹಾರಕ್ಕೆ ಎಲ್ಲದನ್ನು ಕೈ ಎತ್ತಿರುವಂತದ್ದು ನಮ್ ರಾಘಣ್ಣ. ಇವತ್ತು ಟ್ರೈನ್ ಇಲ್ಲಿ ಓಡಾಡ್ತಾ ಇದ್ರೆ ಮುಂದಿನ ದಿವಸ ಶಿವಮೊಗ್ಗದಲ್ಲಿ ಒಂದೇ ಭಾರತ್ ತಂದೆ ತರ್ತಾರೆ ಅನ್ನುವಂತ ನಂಬಿಕೆ ಇದೆ. ಒಂದೇ ಭಾರತ್ ಮುಖ ನಾವು ಓಡಾಡುವಂತವ್ರು ನೆಮ್ಮದಿಯಾಗಿ ನಾವು ಪ್ರಯಾಣವನ್ನ ಸಾಗಿಸ್ಬೇಕು. ಆ ಸಾಗಿಸೋದಕ್ಕೆ ಇವತ್ತು ನಾವು ನೆಮ್ಮದಿಯಾಗಿ ಹೋಗ್ತೀವಿ, ನಿದ್ದೆ ಮಾಡ್ತೀವಿ, ಮತ್ತೆ ಅಲ್ಲಿಂದ ಬರ್ಬೇಕಾದ್ರೂ ನೆಮ್ಮದಿಯಾಗಿ ಬೆಳಿಗ್ಗೆ ಆಗ್ಲಿಲ್ವಾ ಮಧ್ಯಾಹ್ನ ಹೋಗ್ತೀವಿ, ಮಧ್ಯಾಹ್ನ ಆಗ್ಲಿಲ್ವಾ ಸಂಜೆ ಬರ್ತೀವಿ. ಈ ತರದ ವ್ಯವಸ್ಥೆ ರಾಘಣ್ಣ ನಿಜವಾಗ್ಲೂ ನಮಗೆಲ್ಲರಿಗೂ ಅತ್ಯಂತ ನಮ್ಮೆಲ್ಲರ ಜೀವನ ಶಿವಮೊಗ್ಗದಲ್ಲಿ ಬೇರೆ ಬೇರೆ ಎಲ್ಲಾ ಲೋಕಸಭಾ ಕ್ಷೇತ್ರದಲ್ಲೂ ನಾವು ನೋಡಿದೀವಿ. ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಮತ್ತೆ ಹೇಳ್ತಾ ಇದ್ರಲ್ಲ, ಆ ದುಡ್ಡನ್ನ ಹೆಂಗೆ ನಾವು ಅದನ್ನ ಕೆಲಸ ಮಾಡಿಸ್ಬೇಕು ಅಂತ ಅಧಿಕಾರಿಗಳು ಇವತ್ತು ಯಾರು ಪೂರಕ್ ಬಿಡೋದಿಲ್ಲ ನಮ್ ರಾಘಣ್ಣ. ಯಾಕೆ ಲೇಟ್ ಆಯ್ತು ROB, ಇವತ್ತು RUB ಬಗ್ಗೆ ಯಾರೋ ಹೇಳ್ತಾ ಇದ್ರು, ಅಲ್ಲೊಂದು ವಿದ್ಯಾನಗರ ಒಂದು RUB ಆಗ್ಬೇಕು ಅಂತ. ತಕ್ಷಣ ಅದಕ್ಕೆ ಏನ್ ಮಾಡ್ಬೇಕು, ಪರಿಹಾರ ಅವ್ರ ಹತ್ರ ಇತ್ತು, ಅದನ್ನು ಕೂಡ RUBನೂ ಕೂಡ ಸದ್ಯದೊಳಗೆ ಮಾಡುವಂತದನ್ನ ರಾಘಣ್ಣ ಮಾಡ್ತಾ ಇದ್ದಾರೆ. ಹಾಗಾಗಿ.
2021ರಲ್ಲಿ ಮತ್ತೆ 2022ರ ಅಂಕಿಅಂಶ ಸಿಕ್ತು. 2021ರಲ್ಲಿ ಸುಮಾರು 10,038 ಜನ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗಿದ್ದಾರೆ, 10,038 ಜನ. 2022ರಲ್ಲಿ 11,702 ಜನ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗಿದ್ದಾರೆ. ಅದು ಸತ್ತೋಗಿರುವಂತ ಸಂಖ್ಯೆ. ಫೇಟಲ್ ಅಂದ್ರೆ ಅವರಿಗೆ ಯಾವುದೋ ಒಂದು ಪಾರ್ಟ್ ಅನ್ನ ಕಳ್ಕೊಂಡಿರೋದು ಅಥವಾ ಬುದ್ಧಿಮಾಂದ್ಯತೆ ಆಗೋದು, ಈ ತರದ ಸಂಖ್ಯೆ ನೋಡಿದ್ರೆ 17,117 ಜನ. ಗ್ರೀವಿಯಸ್ ಇಂಜುರಿ ಅಂದ್ರೆ ಅವರು ಜೀವನದಲ್ಲಿ ದುಡಿಯೋದಕ್ಕೆ ಕಷ್ಟ ಆಗುವಂತ ಅನ್ನೋ ಒಂದು ಸಂಖ್ಯೆ ಅಂದ್ರೆ 8,714 ಜನ. ಇದು ಒಂದು ವರ್ಷದ ಸ್ಟ್ಯಾಟಿಸ್ಟಿಕ್ಸ್. ಯಾಕೆ ಈ ಮಾತನ್ನು ಉಲ್ಲೇಖ ಮಾಡ್ತೀನಿ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಗೆ ಬೈ ರೋಡ್ ಹೋಗ್ಬೇಕು ಅಂತ ಆಪ್ಷನ್ ಸಿಕ್ಕಿ, ಟ್ರೈನಲ್ಲಿ ಹೋಗ್ಬೇಕು ಅಂತ ಆಪ್ಷನ್ ಸಿಕ್ಕರೆ ಟ್ರೈನಲ್ಲಿ ನಮಗೆ ಹೋಗುವಂತ ವ್ಯವಸ್ಥೆ ಚೆನ್ನಾಗಿದೆ. ಯಾವ್ದನ್ನ ಪ್ರಿಫರ್ ಮಾಡ್ತೀವಿ? ಟ್ರೈನಲ್ಲಿ. ನೀವು ಟ್ರೈನಲ್ಲಿ ನೋಡುವಂತ ಆಕ್ಸಿಡೆಂಟ್ ನೋಡಿದ್ರೆ ತುಂಬಾ ಕಡಿಮೆ. ಆ ನಿಟ್ಟಿನಲ್ಲಿ ನಿಜವಾಗ್ಲೂ ರಗಣ ಆ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಆಶ್ಚರ್ಯ ಆಗ್ತದೆ. ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಲ್ಲಿ ಎಷ್ಟು ಜನ ತೊಂದರೆ ಆಗ್ತದೆ, ಟ್ರೈನ್ ಅಲ್ಲಿ ಎಷ್ಟು ಸೇಫ್ಟಿ ಇದೆ ಅಂತ. ಈಗಿನ ನಮ್ಮ PCCM sir ಅವರು ಹೇಳ್ತಾ ಇದ್ರು, ಅಂದ್ರೆ ನಮಗೆ ಮುಂಚೆ ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ನಮಗೆ ದುಡ್ಡಿನ ಕೊರತೆ ಆಗ್ತಿತ್ತು. ಈಗ ದುಡ್ಡು ಎಷ್ಟು ಬೇಕಾದ್ರೆ ಅದನ್ನ ಮಾಡಿಸುವಷ್ಟು ನಮಗೆ ಕೆಲಸವನ್ನ ಒಪ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದೆ ಅಂತ ಹೇಳಿ. ಅಂದ್ರೆ ಯಾವ್ದು ಸೈನ್ ಅಂದ್ರೆ ನಮ್ಮ ದೇಶದ ಡೆವಲಪ್ಮೆಂಟ್ ನ ಸೈನು. ಆ ಡೆವಲಪ್ಮೆಂಟ್ ಸೈನ್ ಇದೆ ಅಂತಂದ್ರೆ ಅದು ನಮ್ಮ ಸರ್ಕಾರದಿಂದ ಮಾತ್ರ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವಾಗ ಚೆನ್ನೈ ಮತ್ತೆ ಶಿವಮೊಗ್ಗ ಮತ್ತೆ ಚೆನ್ನೈ ಟ್ರೈನ್ ಹೊರಡುತ್ತೆ. ಸುಮಾರು 1350 ಜನನ ಕರ್ಕೊಂಡು ಹೋಗುವಂತ ಕೆಪಾಸಿಟಿ ಇರುವಂತ ಟ್ರೈನ್, ಅಂದ್ರೆ 6 ಸ್ಲೀಪರ್ ಕೋಚು, 1 AC, 2 AC 60 ಜನ, ಆ ರೀತಿ ನೋಡ್ತಾ ಹೋದ್ರೆ 1350 ಜನ.
ನಿಜಕ್ಕೂ ತುಂಬಾ ಸಂತೋಷ ಪಡ್ತಕ್ಕಂತಹ ವಿಚಾರ. ಯಾವಾಗಲೂ ಡೆವಲಪ್ಮೆಂಟ್ ಸೈಡಲ್ಲಿ ಬಹಳ ಯೋಚನೆ ಮಾಡ್ತಿದ್ದಾರೆ MP ಅವರು. ಅದನ್ನು ನಮ್ಮಲ್ಲಿ ಫ್ಲೈಓವರ್ಗಳಾಗಿರ್ಬೋದು, ಈ ರೈಲ್ವೆ ವಿಶೇಷವಾಗಿ ನಾನು ನೆನೆಸ್ಕೊಳ್ಳೋದು ಅಂದ್ರೆ, ಟ್ರೈನ್ ಬಂದಾಗ ನಾವು ನಿಂತ್ಕೊಳ್ತಾ ಇರ್ತಕ್ಕಂಥದ್ದು. ಅದು ನಮ್ಮನೆ ಹತ್ರದ್ದು ಈಗ ತಪ್ಪಿತು. ನಾವೆಲ್ಲ ಈಗ ಅಂಡರ್ ಪಾಸ್ ಇಂದ ಬರ್ತಾ ಇದ್ದೀವಿ, ಎಲ್ಲೂ ಕಾಯೋ ಹಾಗಿಲ್ಲ. ಶಿವಮೊಗ್ಗದಲ್ಲಿ ಟ್ರೈನ್ ಬರ್ತಾ ಇದೆ ಅಂತೇಳಿ ಕಾಯ್ತಕ್ಕಂತಹ ದಿನ ಹೋಯ್ತು. ನಾವೆಲ್ಲ ಫಸ್ಟ್ ಒಂದೇ ಒಂದು ನಾವು ಹೊನ್ನಾಳಿ ರೋಡಲ್ಲಿ ನೋಡಿದ್ವಿ. ನಂತರದಲ್ಲಿ ನಮ್ಮ ಹೊಳೆಹೊನ್ನೂರು, ನಮ್ಮ ಮನೆ ಹತ್ರದ್ದು ಮತ್ತು ಆಯನೂರು ಹತ್ರ, ಹೀಗೆಲ್ಲ ಫ್ಲೈಓವರ್ಗಳನ್ನ ನಾವು ಎಲ್ಲೋ ಒಂದ್ ಕಡೆಗೆ ಬರೀ ಬೆಂಗಳೂರಲ್ಲಿ ಮಾತ್ರ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ನೋಡ್ತಕ್ಕಂಥದ್ದು ನಮ್ಮ ಶಿವಮೊಗ್ಗದಲ್ಲೂ ಬರ್ತಾ ಇದೆ ಅಲ್ಲಪ್ಪ ಅಂತೇಳಿ ಸಾಕಷ್ಟು ಅಭಿವೃದ್ಧಿಯ ದೃಷ್ಟಿಯಲ್ಲಿ MP ಆಗಿ ತಮ್ಮ ಕಾರ್ಯವನ್ನು ತಾವು ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಅವ್ರಿಗೆ ಬಹುಶಃ ಅದ್ರ ಬಗ್ಗೆ ಚೆನ್ನಾಗಿ ಅರ್ಥ ಕುಡಿದಿದ್ದಾರೆ. ಯಾಕಂದ್ರೆ ಸತತವಾಗಿ 4ನೇ ಬಾರಿ ಇರೋದ್ರಿಂದ ಎಲ್ಲೆಲ್ಲಿ ಏನೇನಿದೆ, ಹ್ಯಾಕ್ ತರ್ಬೋದು ನಾನು ಅನುದಾನ, ಯಾವ ರೀತಿ ಉಪಯೋಗಿಸ್ಕೊಳ್ಬೋದು ಅನ್ನೋ ಒಂದು ಕಲೆ ಅವರಲ್ಲಿದೆ. ಅದನ್ನು ಸಮರ್ಪಕವಾಗಿ ನಿಭಾಯಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನ ನಮ್ಮ ಶಿವಮೊಗ್ಗಕ್ಕೆ ತಂದು ಚೆನ್ನಾಗಿ ಇನ್ನೂ ಅಭಿವೃದ್ಧಿಯನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡಲಿ. ಜೊತೆಗೆ ಬಹುಶಃ ನಾನು ಒಂದು 5 ವರ್ಷದ ಹಿಂದೆ ಬೆಳಗಾವಿ, ನಾನು ಕಳೆದ ಬಾರ MLA ಇದ್ದಾಗ ಬೆಳಗಾವಿ ರೈಲ್ವೆ ಸ್ಟೇಷನ್ ನೋಡಿದಾಗ ನಾನು ನಮ್ಮ ಸಿಸ್ಟರ್ಗೆ ಹೇಳಿದೆ, ನಮ್ಮ ಶಿವಮೊಗ್ಗ ರೈಲ್ವೆ ಸ್ಟೇಷನ್ ನೋಡ್ ಬರ್ರಮ್ಮ, ಇಷ್ಟು ದೊಡ್ಡ ಊರು ನಿಮ್ದು, ಇಲ್ಲಿ ಏನ್ ಈ ತರ ನಿಮ್ ರೈಲ್ವೆ ಸ್ಟೇಷನ್ ಇಷ್ಟು ಗಲೀಜಿದೆ, ಇಷ್ಟು ಹಿಂದುಳಿದಿದ್ದೀರಿ ಬಿಡು ನೀವು ಶಿವಮೊಗ್ಗ ಬೆಳಗಾವಿದವರು ಅಂತ ತಮಾಷೆ ಮಾಡಿದ್ದೆ. ಅಷ್ಟೊಂದು ಅವತ್ತಿಂದನೂ ನಾನು ನೋಡಿದಾಗಿಂದನೂ ಸುಮಾರು ಒಂದು 10-15 ವರ್ಷದಿಂದ ಶಿವಮೊಗ್ಗದ ಒಂದು ರೈಲ್ವೆ ಸ್ಟೇಷನ್ ಅನ್ನ ಸ್ಟ್ರಕ್ಚರೇ ಚೇಂಜ್ ಆಗಿದೆ, ತುಂಬಾ ಅಭಿವೃದ್ಧಿ ಆಗಿದೆ, ಕ್ಲೀನ್ಲಿನೆಸ್ ಇರುತ್ತೆ, ನೀಟ್ನೆಸ್ ಇರುತ್ತೆ. ಮತ್ತೆ ಅವಾಗವಾಗ ಎಲ್ಲ ಸುಣ್ಣ ಬಣ್ಣ ಎಲ್ಲ ಹೊಡ್ಕೊಂಡು ನೀಟಾಗಿ ಇಟ್ಟಿರ್ತಕ್ಕಂಥದ್ದು. ಹೀಗೆಲ್ಲ ಒಂದ್ರಿದ್ದಾಗ ಅದ್ರಲ್ಲಿ ಬಂದ ತಕ್ಷಣ ಏನೋ ಒಂಥರ ಪ್ಲೆಸರ್ ಆಗುತ್ತೆ, ಒಂಥರ ಖುಷಿ ಅನ್ಸುತ್ತೆ ನೋಡೋಕೆ. ಆ ಮಟ್ಟದಲ್ಲಿ.
ಆರಾಮ. ಆರಾಮ.